ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಎಲ್ಲ ಕಡೆ ಇವತ್ತು ಪೋಷಕ ಶಿಕ್ಷಕರ ಮಹಾಸಭೆಯನ್ನು ನಡೆಸಲಾಗಿದೆ. ಅದಕ್ಕೆ ವೆರಿ ಫಸ್ಟ್ ನಮ್ಮ ಡಯಟ್ ಕಾಲೇಜಿಂದ ನಮ್ಮ ಮಾನ್ಯ ಪ್ರಾಂಶುಪಾಲರು ಅಭಿವೃದ್ಧಿ ಗೀತಾ ಮೇಡಮ್ನವರು ನಮಗೆ ಶುಭವನ್ನು ಕೋರಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಏನೇನು ಇವೆಂಟ್ಗಳಾಗಿದೆ ಸ್ವಲ್ಪ ರಿವ್ಯೂ ಮಾಡ್ಕೊಂಬರೋಣ. ಜಗಳೂರು ಟೌನ್, ಓಕೆ. ಅದಾದಮೇಲೆ ರೈಟ್, ಪೋಷಕ ಶಿಕ್ಷಕ ಮಹಾಸಭೆ ಎಲ್ಲಪ್ಪ ಭಾಳ ಜೋರಾಗಿ ದಾವಣಗೆರೆ ಉತ್ತರ ವಲಯ ಮಕ್ಕಳ ದಿನಾಚರಣೆ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ರೈಟ್. Then ಮತ್ತೆ ಎಲ್ಲೆಲ್ಲಿ ಮಾಡಿದಾರೆ ನೋಡ್ಕೊಂಬರೋಣ. ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಮೆಕ್ಕಾ ಮಸೀದಿ, ದಾವಣಗೆರೆ ಉತ್ತರ. ಓಕೆ, ಇದು ನಮ್ಮ ಡಯಟಲ್ಲಿ ಟ್ರೈನಿಂಗ್ ಕೊಟ್ಟಿದ್ದು, ಇರಲಿ ನೋಡೋಣ. ಇವತ್ತು ಪೋಷಕ ಶಿಕ್ಷಕ ಮಹಾಸಭೆ ಮಾತ್ರ ರಿವ್ಯೂ ಮಾಡ್ತೀನಿ. ಇದು ಯಾವುದಪ್ಪ, ಮಕ್ಕಳ ಕಮ್ಮಾರ್ಗಟ್ಟೆ ತಾಂಡ, ಆಂಜನೇಯಪುರ, ರೈಟ್. ಇಲ್ಲಿ ಕೂಡ ಮಕ್ಕಳು ಪ್ರಭಾತ್ ಫೇರಿ ಹೋಗಿ ಪೋಷಕ ಶಿಕ್ಷಕ ಮಹಾಸಭೆ. ಇದು KB ಬಡಾವಣೆ ಸರ್ಕಾರಿ ಶಾಲೆ. ಇದು ವಿವಿಧವೇ ನೋಡೋಣ ಮುಂದೆ, ಇನ್ನೂ ಭಾಳ ಕಡೆ ಮಾಡಿದ್ದಾರೆ. ಎಲ್ಲೆಲ್ಲಿ ಮಾಡಿದ್ದಾರೆ, ಹಳೆ ಕಡಲೆಬಾಳು ವಿತ್ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಸನ್ಮಾನ್ಯ ನಮ್ಮ ಸಾಹೇಬರು ಗೋಪಾಲ್ ಕೃಷ್ಣ ಸಾಹೇಬರು ಈ ಒಂದು ಪೋಷಕ ಶಿಕ್ಷಕ ಮಹಾಸಭೆ ಕುರಿತು ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಒಂದು ನಿಮಿಷ, ಇದು ವಿಡಿಯೋ ಪ್ಲೇ ಆಗುತ್ತೆ, ಒಂದು ಸೆಕೆಂಡು. ಅದನ್ನೆಲ್ಲ ನೀವು ನೋಡಿದ್ದೀರ ಆಲ್ರೆಡಿ. ಇವತ್ತು ಏನು ಮಾಡಬೇಕು ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ಅನ್ನೋದನ್ನು ಸಾಹೇಬರು ಹೇಳಿದ್ದಾರೆ. ಓಕೆನಾ, ಬನ್ನಿ ನೋಡೋಣ ಮುಂದೆ ಇನ್ನು ಏನೇನಿದೆ. ಅದಕ್ಕೆ ಸಂಬಂಧಪಟ್ಟಂಗೆನೇ ಲೆಟ್ರ್ ಇದೆ, ಇಲ್ಲಿ ಲೆಟ್ರ್ ಕೂಡ ಹಾಕಿದ್ದಾರೆ ಸಾಹೇಬರು. ಓಕೆ, ಆ್ಯಂಡ್ then okay ಬಂದೆ. ಫಸ್ಟಿಂದ ಬರ್ತೀನಿ. ಸಾಹೇಬ್ರದ್ದು ಒಂದು ಇದಿತ್ತು, ಏನಪ್ಪ ವಿಡಿಯೋ ಇತ್ತು, ಅದು ಪ್ಲೇ ಆಗಲಿಲ್ಲ. ನೋಡೋಣ ಮುಂದೆ ಯಾವ್ದ್ಯಾವ್ದಿದೆ ಚೆಕ್ ಮಾಡೋಣ. ಉಪನ್ಯಾಸಕರು ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ, 25-26ನೇ ಸಾಲಿನ ವಿಶೇಷ ದಾಖಲಾತಿ ಆಂದೋಲನ ಮಾಡಿದ್ದಾರೆ ದೊಡ್ಡಪೇಟೆ ಶಾಲೆ. ಇಲ್ಲಿ ಬನ್ನಿ, ಇದು ದಾವಣಗೆರೆ ಮಂಡಿಪೇಟೆ ಶಾಲೆಯಲ್ಲಿ ಮಾಡಿರೋದು, ಉರ್ದು ಶಾಲೆ. ಆ್ಯಂಡ್ then ಇದು ಒಂದು ಸೆಕೆಂಡ್, ಯಾವುದಂತ ಗೊತ್ತಾಗ್ತಿಲ್ಲ, ನೋಡೋಣ. ಇದು ವಿಳಾಸ ಸಿಗ್ತಿಲ್ಲ. ಓಕೆ, ನಿಟ್ಟುವಳ್ಳಿ ಶಾಲೆ, ನಿಟ್ಟುವಳ್ಳಿ ಶಾಲೆಯಲ್ಲಿ ಪೋಷಕ ಶಿಕ್ಷಕ ಮಹಾಸಭೆ ಆಗಿರುವಂಥದ್ದು.
ತುಂಬ ಚೆನ್ನಾಗಿ ಏನೋ ಕನ್ನಡದ ರಾಜ್ಯೋತ್ಸವನೂ ಕೂಡ ಏನೋ ಮಾಡ್ದಂಗೆ ಕಾಣ್ತಾರೆ. ಕನ್ನಡದ ಇದನ್ನೆಲ್ಲ ಹಾಕೊಂಡಿದ್ದಾರೆ. ಪೋಷಕ ಶಿಕ್ಷಕರು, ರೊಪ್ಪದ ಹಟ್ಟಿ, ರಾಜಗೊಂಡನಹಳ್ಳಿ ಕ್ಲಸ್ಟರ್. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಆಚರಣೆ ಮಾಡಿದ್ದಾರೆ. ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯನ್ನು ಕೂಡ ಇಲ್ಲಿ ಆಚರಣೆ ಮಾಡಿದ್ದಾರೆ ಈ ಶಾಲೆಯಲ್ಲಿ. ತುಂಬ ಉತ್ತಮವಾದಂಥ ಫೋಟೋ ಶೇರ್ ಮಾಡಿದ್ದಾರೆ. ಇದು ಕೂಡ ರಾಜಗೊಂಡನಹಳ್ಳಿ. ಓಕೆ, ಇಲ್ಲಿ ವಿನೋಬನಗರ KPS ಶಾಲೆ. ಇದು ಸಂವಿಧಾನದ ಇದನ್ನ ನಾವು ಆಧರಿಸಿಕೊಂಡಿದ್ದೇವೆ ಅಂತ ಏನಿತ್ತಲ್ಲ ಅದನ್ನು ಪ್ರತಿಜ್ಞಾವಿಧಿ ಬೋಧನೆ ಮಾಡಿರೋದು. ಇದು ಗಡಿಮಾಕುಂಟೆ ಶಾಲೆ, the border school of the Jagalur taluk, ಪೋಷಕ ಶಿಕ್ಷಕ ಮಹಾಸಭೆ, ರೈಟ್, ಮಾಡಿರೋ ಫೋಟೋ ಶೇರ್ ಮಾಡಿದ್ದಾರೆ. ಆ್ಯಂಡ್ then ಇದು ಯಾವುದಪ್ಪ, ಹರಿಹರ ತಾಲೂಕ್. ಭಾಳ ಪೋಷಕರು ಮಕ್ಕಳು ಎಲ್ಲ ಕೂತ್ಕೊಂಡು ನೋಡಿ ಎಲ್ಲೆಲ್ಲ ಹೂವು ಗೀವು ಹಿಡ್ಕೊಂಡು ಭಾಳ ಜೋರಾಗಿ ಈ ಒಂದು ಸಭೆಯನ್ನು ಮಾಡಿದ್ದಾರೆ. ಇದು ಯಾವ ಶಾಲೆ? ಹೆಬ್ಬಾಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೆಬ್ಬಾಳು ಶಾಲೆ. ಓಕೆ, ಇಲ್ಲಿ ಸನ್ಮಾನ್ಯ CEO ಸಾಹೇಬರು ಒಂದು ಶಾಲೆಗೆ ಭೇಟಿ ನೀಡಿದ್ದಾರೆ. ಎಲ್ಲಿ ನೋಡೋಣ, ಅವರೇ ಚಾಕ್ ಪೀಸ್ ಹಿಡಿದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಎಲ್ಲ ಏನಪ್ಪ ಮಕ್ಕಳಿಗೆ ಟ್ರಯಾಂಗಲ್ಲು ಸರ್ಕಲ್ಲು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಸನ್ಮಾನ್ಯ CEO ಸಾಹೇಬರು. Then ಇದು ಮಾಜಿ ಪುರಸಭೆ ಸರ್ಕಾರಿ ಶಾಲೆಯಲ್ಲಿ ಪೋಷಕ ಉಪನ್ಯಾಸಕರ ಸಭೆ. ಇಲ್ಲಿ ನಮ್ಮ DDP ಅವರು, B ಅವರೆಲ್ಲ ಇದ್ದಾರೆ. ಸೊ ನೀವು ನೋಡ್ತಿರ್ಬೋದು. ಇಲ್ಲಿ ಒಂದು ಸಮನ್ವಯ ಶಿಕ್ಷಣದ ಕ್ಯಾಲೆಂಡರ್ನು ಕೂಡ ಇವತ್ತು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಕಾರ್ಯಕ್ರಮ ಇನಾಗ್ರೇಷನ್ನು. Then ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಗೆರೆ ವಿದ್ಯಾರ್ಥಿಗಳಿಗೆ ಧ್ವನಿ ಪತ್ರಿಕೆಯ ಸಂಪಾದಕರು ಹಾಗೂ ಶಾಲೆಯ ಹಿರಿಯ ವಿದ್ಯಾರ್ಥಿಯಾದ ಮಂಜುನಾಥ್ ಇವರು ಸ್ವೆಟ್ಟರ್ ಮತ್ತು ಲೇಖನ ಸಾಮಗ್ರಿಗಳನ್ನು ಕೊಡುಗೆಯಾಗಿ ನೀಡಿರುವಂಥ ದೃಶ್ಯ ನೋಡಿ. ಹಳೆಯ ವಿದ್ಯಾರ್ಥಿಗಳಿಂದ ನಮ್ಮ ಸನ್ಮಾನ್ಯ ಶಿಕ್ಷಣ ಸಚಿವರು ಹೇಳಿದರು, ಹಳೆ ವಿದ್ಯಾರ್ಥಿಗಳನ್ನು ನೀವು ಇನ್ವಾಲ್ವ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಮಾಡಿ ಅಂತ. ಅಲ್ಲಿ ಸಾರ್ಥಕ ಆಗಿರೋದನ್ನು ನಾವು ಇಲ್ಲಿ ನೋಡ್ಬೋದು. ಓಕೆ, ಈ ಶಾಲೆಯಲ್ಲಿ ಮಕ್ಕಳು ಪೇರೆಂಟ್ಸ್ ಏನೋ ಕೊಡ್ತಾ ಇದ್ದಾರೆ, ಏನೋ ಗಿಫ್ಟ್ ಕೊಡ್ತಾ ಇದ್ದಾರೆ. ಪ್ರೋಗ್ರಾಮ್ ಚೆನ್ನಾಗಿ ಆಗಿದೆ. ಇದು ಯಾವ ಶಾಲೆ ಕಾಣಿಸ್ತಾ ಇಲ್ಲ. ಸೊ ನೀವು ಫೋಟೋಗಳನ್ನು ಶೇರ್ ಮಾಡುವಾಗ ಅದನ್ನು ಸ್ವಲ್ಪ ಸೊಕ್ಕೆ ಕ್ಲಸ್ಟರ್ ಅಂತ ಹಾಕಿದ್ದಾರೆ. ಸ್ವಲ್ಪ ವಿವರಣೆ ಕೊಟ್ಟರೆ ನಾನು ಇನ್ನೂ ಚೆನ್ನಾಗಿ ರಿವ್ಯೂ ಮಾಡ್ಬೋದು, ಎಕ್ಸ್ಪ್ಲೇನ್ ಮಾಡ್ಬೋದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕ ಬಂಟನಹಳ್ಳಿ ಪೋಷಕ ಶಿಕ್ಷಕ ಮಹಾಸಭೆ ಭಾಳ ಜೋರಾಗಿ ಮಾಡಿದ್ದಾರೆ. Very good. ಏನೋ ಮಕ್ಕಳಿಗೆ ಏನೋ ಕೊಟ್ಟಿದ್ದಾರೆ, ಕೈಯಲ್ಲೆಲ್ಲ ಆಟ ಸಾಮಾನುಗಳೆಲ್ಲ ಕೊಟ್ಟಂಗೆ ಕಾಣ್ತಾರೆ ಇವರು. Chikkabantanahalli is the border village of the Jagalur taluk. Just 1 kilometre ದಾಟಿದ್ರೆ ಅದು ಬಳ್ಳಾರಿ ಡಿಸ್ಟಿಕ್ ಹೋಗುತ್ತೆ.
ಸೊ ಭಾಳ ತುಂಬ ಚೆನ್ನಾಗಿ ಈ ಚಿಕ್ಕಬಂಟನಹಳ್ಳಿ ಶಾಲೆಯಲ್ಲಿ ಮಕ್ಕಳಿಗೆ ಈ ಒಂದು ಪ್ರೋಗ್ರಾಮನ್ನು ಮಾಡಿದ್ದಾರೆ. So it's a very nice pic. ಏನಪ್ಪ, ವಾಟರ್ ಬಾಟಲನ್ನು ಶಿಕ್ಷಕರ ಪರವಾಗಿ ವಿತರಣೆ ಮಾಡಿದ್ರಂತೆ. ಮಕ್ಕಳಿಗೆಲ್ಲ ಫ್ರೀ ವಾಟರ್ ಬಾಟಲ್ ಕೊಟ್ಟಿದ್ದಾರೆ ಅಲ್ಲಿ. Very good initiation. Then ಇದು ಯಾವ ಶಾಲೆ? ಮಕ್ಕಳ ದಿನಾಚರಣೆ ಹದಡಿ. ಹದಡಿ ಶಾಲೆಯಲ್ಲಿ ತುಂಬ ಚೆನ್ನಾಗಿ, ಭಾಳ ದೊಡ್ಡ ಫೀಲ್ಡ್ ಇದೆ ಇದು ಹದಡಿ. ನೋಡಿ, ಪೇರೆಂಟ್ಸ್ ಎಲ್ಲ ಕುಂದಿರ್ಸ್ಕೊಂಡು ಭಾಳ ಚೆನ್ನಾಗಿದೆ ಶಾಲೆ ಇದು. ನಾನು ಒಂದು 2-3 ಸರಿ ಶಾಲೆ ವಿಸಿಟ್ ಮಾಡಿದ್ದೀನಿ. ಎಲ್ಲ ಯೂನಿಫಾರ್ಮ್ ಕೊಡಿಸಿದಾರಲ್ಲೆಲ್ಲ, ಭಾಳ ತುಂಬ ಚೆನ್ನಾಗಿ ಇನಿಷಿಯೇಷನ್ ತೊಗೊತಾರೆ ಪೇರೆಂಟ್ಸು. ಮಕ್ಕಳ ಬಗ್ಗೆ ಭಾಳ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ಇವನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಸಾರ್ಥಕತೆ ಒಂದು ಮನೋಭಾವನೆ ಬರುತ್ತೆ. ಹಳೆಪೇಟೆ ಶಾಲೆಯಲ್ಲಿ ನಮ್ಮ ಮೆಗಾ ಪೇರೆಂಟ್ ಟೀಚರ್ ಮೀಟಿಂಗನ್ನು ಮಾಡಿರೋದನ್ನು ನೀವು ನೋಡ್ತಾ ಇರ್ಬೋದು ಫೋಟೋಸು. ಓಕೆ, ಇದಾದ್ಮೇಲೆ ಮತ್ತೆ ಎಲ್ಲಿ ಮಾಡಿದಾರೆ ಬನ್ನಿ ನೋಡ್ಕೊಂಬರೋಣ. ದೇವರಹಟ್ಟಿ GUHPS ದೇವರಹಟ್ಟಿಯಲ್ಲಿ ಪೋಷಕ ಶಿಕ್ಷಕ ಸಭೆ, ಚಿಲ್ಡ್ರನ್ ಯೂನಿವರ್ಸಲ್ ಕಾನ್ವೆಂಟ್. ಕಾನ್ವೆಂಟ್ ಶಾಲೆಯಲ್ಲೂ ಕೂಡ ಯಾವುದಪ್ಪ ಇದು, English medium high school. Then Myasarahatti ಪೋಷಕ ಶಿಕ್ಷಕ ಮಹಾಸಭೆ ಎಲ್ಲ ಕಾಲೇಜ್ ಮಾಡಿ ಹಾಕಿದ್ದಾರೆ, ದಾವಣಗೆರೆ ಉತ್ತರ ವಲಯ. Very good. ಇದು ಯಾವುದಪ್ಪ, Gurusiddapura, the remote village of Jagalur taluk. ಇದು ಗುರುಸಿದ್ದಾಪುರ, ಇದು is also last border village. ಇವರು ಈ ಶಾಲೆಯಲ್ಲಿ ಬೆಸ್ಟ್ ಟೀಚರ್ ಅವಾರ್ಡ್ ತೊಗೊಂಡ್ರು. ಇಲ್ಲಿ ಹುಡುಗ ನಿಂತಿದ್ದಾನಲ್ಲ ಇವನು, see is my student, ನನ್ನ B.Ed student, ಇವನು ಗೆಸ್ಟ್ ಟೀಚರಾಗಿ ಕೆಲಸ ಮಾಡ್ತಿದ್ದಾನಲ್ಲಿ. ಇವರು ಮೇಡಮ್ ಅವರು ಬೆಸ್ಟ್ ಟೀಚರ್ ಅವಾರ್ಡ್ ತೊಗೊಂಡ್ರು ಈ ಶಾಲೆ. ಕಲಿಕಾ ವಾತಾವರಣ ನಿರ್ಮಾಣ ಜಾಗೃತಿ ತುಂಬ ಇನಿಷಿಯೇಷನ್ ತೊಗೊಂಡು ಕೆಲಸ ಮಾಡ್ತಿದ್ದಾರೆ ಗುರುಸಿದ್ದಾಪುರದಲ್ಲಿ. Okay, this is nice pic. And ಮತ್ತೆಲ್ಲಿ ಮಾಡಿದಾರಪ್ಪ, ಬಂದೆ ಒಂಚೂರು ಆ ಕಡೆ ಈ ಕಡೆ, ಸ್ವಲ್ಪ ಆ ಕಡೆ ಈ ಕಡೆ ಅಂದ್ಬಿಟ್ರೆ ಎಗರ್ಕೊಂಡು ಹೋಗ್ಬಿಡುತ್ತೆ ಇದು. ಬಂದೆ, ಹಾಂ ರೈಟ್, ಬಂತು. ಗುರುಸಿದ್ದಾಪುರ ಆದಮೇಲೆ GUHPS BD layout, BD layout. Okay, Jawaharlal Nehru Jayanti ಮಕ್ಕಳ ದಿನಾಚರಣೆ ಎಲ್ಲ ಮಾಡಿದ್ದಾರೆ. ಅದಪ್ಪ ಕಲಿಕಾ ವಾತಾವರಣ ನಿರ್ಮಾಣ ಜಾಗೃತಿ ಸಭೆ, ಜಗಳೂರು ತಾಲ್ಲೂಕು. ಸರಳ ಓದು ಬರಹ ಲೆಕ್ಕಾಚಾರ ಕುರಿತು ಕಲಿಕಾ ವಾತಾವರಣ ನಿರ್ಮಾಣ ಜಾಗೃತಿ ಸಭೆ, ನಮ್ಮ FLN, ನಮ್ಮ ನಡೆ ಎಲ್ಲರಿಗೂ ಶಿಕ್ಷಣದ ಕಡೆ, ನಮ್ಮ ನಡೆ ಶಿಕ್ಷಣದ ಕಡೆ. Very good. Gurusiddapura, Venkateshpura, Gowdikatte, Malemachikere, Magadi, Jadnakatte ಎಲ್ಲ ಮಾಡಿದ್ರು. ಆವರಗೆರೆ,
ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಬನ್ನಿ ಸ್ವಾಗತ ನಿಮಗೆ ನಮ್ಮ ಶಾಲೆಗೆ. ಪೋಷಕರು ನೀಡಬೇಕು.
ಬಂದಿದೆ ನೋಡಣ್ಣ.
ಇದು ನಮ್ಮ ದೊಡ್ಡ ಮನೆ ಸಾಹೇಬ್ರದ್ದು, ಅವ್ರದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದು ಸಪ್ರೇಟಾಗಿ ತಗೊಳ್ತೀನಿ. ಇವತ್ತು ಈ ಪ್ರೋಗ್ರಾಮನ್ನು ಮಾಡಿದ್ದಾರೆ, ಅದೊಂದು ಕೇಳ್ಕೊಂಡೇ ಬಂದ್ಬಿಡೋಣ.
ಬಂದಿದೆ ನೋಡಣ್ಣ, ಬಂದಿದೆ ನೋಡಕ್ಕ. NILP ಕಾರ್ಯಕ್ರಮ ಬಂದಿದೆ ನೋಡಣ್ಣ. ಬಂದಿದೆ ನೋಡಣ್ಣ, ಬಂದಿದೆ ನೋಡಣ್ಣ, ಬಂದಿದೆ ನೋಡಮ್ಮ, ಬಂದಿದೆ ನೋಡಕ್ಕ. NILP ಕಾರ್ಯಕ್ರಮ ಬಂದಿದೆ ನೋಡಮ್ಮ. ಚಿಹ್ನೆಗಳ ನೀವು ಕಲಿಯಬೇಕಂತೆ, ಚಿಹ್ನೆಗಳ ನೀವು ಕಲಿಯಬೇಕಣ್ಣ, ಅಕ್ಷರವಾಗಿ ನೀವು ಬರೆಯಬೇಕಣ್ಣ, ಅಕ್ಷರವಾಗಿ ನೀವು ಬರೆಯಬೇಕಣ್ಣ.
ನಮ್ಮ ದೊಡ್ಡ ಮನೆಯವರು ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳು. ಇವರು ತುಂಬಾನೇ ಆರ್ಭಟ ಇದೆ, ಎಲ್ಲೋದ್ರೂ ಕೂಡ ಆರ್ಭಟ ಅಂದ್ರೆ is my close friend. ಹಂಗಾಗಿ ನಾನು I use this word, is very best officer. ನಮ್ಮ ಜಿಲ್ಲೆಯಲ್ಲಿ ವಯಸ್ಕರ ಶಿಕ್ಷಣ ಕುರಿತಾಗಿ ಭಾಳ ಜಾಗೃತಿ ಕಾರ್ಯಕ್ರಮಗಳಾಗಿರ್ಬೋದು, ವಯಸ್ಕರ ಶಿಕ್ಷಣದ ಪ್ರೋಗ್ರಾಮ್ ಆಗಿರ್ಬೋದು, ತುಂಬ ಉತ್ತಮವಾಗಿ ಇವರು ಮಾಡ್ತಾ ಇದ್ದಾರೆ. ಇವರು ಹಾಡುಗಾರರು ಕೂಡ. ಇವರು ಒಳ್ಳೆಯ ಹಾಡುಗಳನ್ನು ಹೇಳೋದ್ರಿಂದ ಮತ್ತು is a very good motivational speaker also. ಇವರು ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡುವಂಥದ್ದು, ಅನಕ್ಷರಸ್ಥರನ್ನ ನವಸಾಕ್ಷರನ್ನಾಗಿ ಮಾಡೋ ನಿಟ್ಟಿನಲ್ಲಿ ಈ took a very good initiation. So ನಿಮಗೂ ಕೂಡ thank you sir. ತುಂಬ ಚೆನ್ನಾಗಿ ತಾವು ಎಲ್ಲ ಮಾಡ್ತಾ ಇದ್ದೀರಿ. On behalf of my department thank you so much. ಇನ್ನು ಮುಂದೆ ಇದೆ ಇವ್ರದ್ದು, ನೋಡೋಣ, ನೋಡ್ಕೊಂಡು ಬರೋಣ. ಇವತ್ತು ಆ್ಯಕ್ಚುಲಿ ನಾನೇನು ಕವರ್ ಮಾಡ್ತಿದ್ದೀನಿ ಅಂದರೆ ಪೋಷಕ ಶಿಕ್ಷಕ ಮಹಾಸಭೆ ಎಲ್ಲೆಲ್ಲ ಆಯಿತು ಅಂತ ಕವರ್ ಮಾಡ್ತಿದ್ದೀನಿ. ಆ್ಯಂಡ್ then ಇನ್ನೂ ಭಾಳಷ್ಟು ಜನ ಇದನ್ನು ಕಳಿಸ್ಕೊಟ್ಟಿಲ್ಲ, ಏನೋ ಆ ಫೋಟೋಸ್ ಎಲ್ಲ ಕಳಿಸಿದ್ರೆ ನಾನು ಶೇರ್ ಮಾಡಿ ಮಾತಾಡಿ, ನಾನು ಇಂಥ ಈವೆಂಟ್ಗಳಿದ್ದಾಗ ನಾನು ರಿವ್ಯೂ ಮಾಡ್ತೀನಿ. ಸ್ವಲ್ಪ ಎಲ್ಲೆಲ್ಲಿ ಮಾಡಿದಿರಿ, ಏನೇನು ಮಾಡಿದಿರಿ ರಿವ್ಯೂ ಮಾಡೋದ್ರಿಂದ ಇದರಿಂದ ಸ್ವಲ್ಪ ಒಂದಿಷ್ಟು ಜನಕ್ಕೆ ಮೋಟಿವೇಶನ್ ಕೂಡ ಆಗುತ್ತೆ. ಪರವಾಗಿಲ್ಲಪ್ಪ, ನಾವು ಮಾಡಿದ್ದಾನೆ ಯಾರೋ ನೋಡ್ತಿದ್ದಾರೆ, ಏನೋ ಆಗ್ತಿದೆ ಅನ್ನುವಂಥದ್ದು ಕೂಡ ಒಂದು ಬರುತ್ತೆ. ಸೊ ಹಿಂಗಾಗಿ ಇವತ್ತು ಇನ್ನೊಂದು ಭಾಳ ಒಂದು ದುಃಖದ ಸಂಗತಿ, ನಮ್ಮ ಸಾಲುಮರದ ತಿಮ್ಮಕ್ಕನವರು, ಅಮ್ಮನವರು, ಅವರು ಕೂಡ ಇವತ್ತು ವಿಧಿವಶರಾಗಿದ್ದಾರೆ. ಅವರು ತಮಗೆ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ಮರಗಳನ್ನೇ ಮಕ್ಕಳನ್ನಾಗಿ ಬೆಳೆಸಿ ಒಂದು ಪದ್ಮಶ್ರೀ ಅವಾರ್ಡನ್ನು ಕೂಡ ಅವರು ತಗೊಂಡ್ರು. The role model of our Karnataka. So ತುಮಕೂರಿನವರು, ತುಮಕೂರು ಜಿಲ್ಲೆನವರು ಇವರು. ಸೊ ಹೀಗಾಗಿ ಸೊ ನಾವು ಕೂಡ ತುಂಬ ಹೃದಯಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ ನಾವು ಅವರಿಗೆ ಅಗಲಿದ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅವರಿಗೆ ಒಂದು ಗೌರವವನ್ನು ಸಲ್ಲಿಸೋಣ. ಸೊ ಇಷ್ಟು ಇವತ್ತಿನ ಒಂದು ಪೋಷಕ ಶಿಕ್ಷಕ ಮಹಾಸಭೆಯ ರಿವ್ಯೂ ಇದೆ. ನೆಕ್ಸ್ಟ್ ನಾನು ತುಂಬ ಇಂಪಾರ್ಟೆಂಟ್ ಈವೆಂಟ್ಗಳಿದ್ದಾಗ, ನಮ್ಮ ಡಿಪಾರ್ಟ್ಮೆಂಟ್ ಇದ್ದಾಗ ನಾನೇ ಕೂಡ ಅದನ್ನು ರಿವ್ಯೂ ಮಾಡೋಂಥದ್ದನ್ನು ಮಾಡ್ತೀನಿ. ಶಿಕ್ಷಕರು ತುಂಬ ಮಕ್ಕಳಿಗೋಸ್ಕರ ನಾವೆಲ್ಲ ಡೆಡಿಕೇಟೆಡ್ ಆಗಿ ಕೆಲಸ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ತಾ, ಸೊ ಇವತ್ತಿನ ಈ ಪೋಷಕ ಶಿಕ್ಷಕ ಮಹಾಸಭೆಯನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ನಮ್ಮ ಜಿಲ್ಲೆಯ ಪರವಾಗಿ, ನಮ್ಮ ಡಯಟ್ ಪರವಾಗಿ ಸೊ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. Thank you. ಇದರಲ್ಲಿ ಭಾಳ ಜನ ಇನ್ನು ಚೆನ್ನಾಗಿ ಕೆಲಸ ಮಾಡಿರ್ಬೋದು, ಅದನ್ನು ಇಲ್ಲಿ ಶೇರ್ ಮಾಡಿಲ್ಲದೆ ಇರ್ಬೋದು. ಎಲೆಮರೆ ಕಾಯಿಯಾಗಿ ಭಾಳಷ್ಟು ಜನ ಶಿಕ್ಷಕರು ಶ್ರಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು hats off to this program. ನೀವು ಮಾಡಿರೋದಕ್ಕೆ ನಿಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Thank you.